ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ತುಳಸಿಗೇರಿ ಆಂಜನೇಯ ಸ್ವಾಮಿಯ ಇತಿಹಾಸ ಪವಾಡಗಳ ಬಗ್ಗೆ ತಿಳಿಯೋಣ. ಈ ಗ್ರಾಮವು ಹೆಚ್ಚಾಗಿ ತುಳಸಿ ಗಿಡಗಳು ಬೆಳೆಯುವುದರಿಂದ ಈ ಗ್ರಾಮಕ್ಕೆ ತುಳಸಿಗೇರಿ ಎಂಬ ಹೆಸರು ಬಂದಿತು. ಸಾಮಾನ್ಯವಾಗಿ ಎಲ್ಲ ಆಂಜನೇಯ ದೇವಸ್ಥಾನಗಳು ದಕ್ಷಿಣ ಮುಖವಾಗಿರುತ್ತವೆ. ಆದರೆ ತುಳಸಿಗೇರಿ ಹನುಮಂತನು ದ್ವಾರವು ಪಶ್ಚಿಮದ ಕಡೆ ಮುಖ ಮಾಡಿದೆ. ಗ್ರಾಮದ ದೇಸಾಯಿ ಒಬ್ಬರು ಪ್ರತಿ ವರ್ಷ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗುತ್ತಿದ್ದರು. ವಯೋವೃದ್ಧನಾದ ಮೇಲೆ ಹೋಗುವುದನ್ನು ನಿಲ್ಲಿಸಿ ನಂತರ ತಿರುಪತಿ ತಿಮ್ಮಪ್ಪನು ಇವರ ಕನಸಿನಲ್ಲಿ ಬಂದು, ನಾನು ಇದೇ ಗ್ರಾಮದಲ್ಲಿ ತುಳಸಿ ಬನದಲ್ಲಿ ಆಂಜನೇಯ ರೂಪದಲ್ಲಿ ನೆಲೆಸಿರುವೆನು ಎಂದು ಹೇಳುತ್ತಾರೆ. ನಂತರ ದೇಸಾಯಿಯವರು ಹಲವು ಜನರ ಜೊತೆ ಈ ವಿಷಯವನ್ನು ಚರ್ಚಿಸಿದ ನಂತರ ಅಲ್ಲಿ ಒಬ್ಬ ಗೋಪಾಲಕನು ಪ್ರತಿನಿತ್ಯ ಗೋವುಗಳನ್ನು ಮೇಯಿಸುತ್ತಿದ್ದನು. ಅದರಲ್ಲಿರುವ ಆಕಳು ಪ್ರತಿನಿತ್ಯ ಹುತ್ತಕ್ಕೆ ಹಾಲುಣಿಸುತ್ತಿತ್ತು. ಅದನ್ನು ಹಿಂಬಾಲಿಸಿ ವೀಕ್ಷಿಸುತ್ತಾ ದೇಸಾಯಿಯವರಿಗೆ ತಿಳಿಸುತ್ತಾನೆ. ಈ ಹುತ್ತನ್ನು ತೆಗೆದು ನೋಡಿದಾಗ ಅದರಲ್ಲಿ ಸಾಕ್ಷಾತ್ ಆಂಜನೇಯ ಉದ್ಭವ ಮೂರ್ತಿ ಕಾಣುತ್ತದೆ. ದೇಸಾಯಿಯವರಿಗೆ ಈ ಸಮಯದಲ್ಲಿ ಸಂತೋಷವೇ ಆಗಿ ಹೋಯಿತು. ಕ್ರಿಸ್ತಶಕ ಹನ್ನೊಂದು ನೂರ ಎರಡರಲ್ಲಿ ಈ ಮಂದಿರವನ್ನು ನಿರ್ಮಿಸುತ್ತಾರೆ. ಕಾಲಾಂತರದಲ್ಲಿ ರಾಜರು, ಸಾಮಂತರು, ದೇಸಾಯಿಗಳ ಆಳ್ವಿಕೆಯಲ್ಲಿ ಅಭಿವೃದ್ಧಿ ಹೊಂದುತ್ತಾ ನಡೆದುಕೊಂಡು ಬಂದಿದೆ. ಜನಸಾಮಾನ್ಯರು ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯಲು ಹೋಗಲು ಅನಾನುಕೂಲವಾದರೆ ತುಳಸಿಗೇರಿ ಆಂಜನೇಯ ದರ್ಶನ ಪಡೆದರೆ ತಿಮ್ಮಪ್ಪನ ದರ್ಶನವಾದಂತೆಯೇ ಎಂದು ಹೇಳಬಹುದು. ಪ್ರತಿ ಸೋಮವಾರ, ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ಜನದಟ್ಟಣೆ ಇರುತ್ತದೆ. ಮಕ್ಕಳು ಅನಾರೋಗ್ಯಗೊಂಡರೆ ಆಂಜನೇಯ ತಾಯ್ತವನ್ನು ಹಾಕಿಕೊಂಡರೆ ಆರೋಗ್ಯವಂತರಾಗುತ್ತಾರೆ. ಮಾಟ ಮಂತ್ರ ಎಂದು ನಂಬುವ ಜನರು ಆಂಜನೇಯ ದರ್ಶನ ಪಡೆದರೆ ಪುನೀತರಾಗುತ್ತಾರೆ ಎಂಬ ಖ್ಯಾತಿ ಇದೆ. ಮೊದಲು ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಓಕಳಿ ನಡೆಯುತ್ತಿತ್ತು. ಈಗ ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ. ಆಂಜನೇಯ ದೇವಸ್ಥಾನದ ಹೊರಭಾಗದಲ್ಲಿ ಮೂರು ಸಾವಿರ ಐದುನೂರು ಲೀಟರ್ ಹೊಂಡವಿದ್ದು ಅದರಲ್ಲಿ ಅರಿಶಿನ ಕುಂಕುಮ ಹಾಕಲಾಗುತ್ತದೆ. ನಂತರ ಓಕಳಿ ಆಚರಣೆ ಮಾಡಲಾಗುತ್ತದೆ. ಓಕಳಿ ಆದ ನಂತರ ಆರು ತಿಂಗಳವರೆಗೆ ಗಂಡು ಮಕ್ಕಳು ಈ ಗ್ರಾಮದಲ್ಲಿ ಮದುವೆ ಆಗುವ ಹಾಗಿಲ್ಲ. ಇದರಿಂದ ಒಳ್ಳೆಯದಾಗುತ್ತದೆ ಎಂಬ ಭಾವನೆ ಜನರಲ್ಲಿ ಮೂಡಿದೆ. ಅದೇ ರೀತಿಯಾಗಿ ಈ ಗ್ರಾಮದ ಹೆಣ್ಣು ಮಕ್ಕಳು ಮದುವೆ ಆಗಬಹುದು ಎಂಬ ಪ್ರತೀತಿ ಇದೆ. ಧನ್ಯವಾದಗಳು.